ನಮ್ಮ ತಂಡವನ್ನು ಗೆಲ್ಲಿಸಿ ಕಳುಹಿಸಿ ಮಾರ್ತಾಂಡಪ್ಪ ಕತ್ತಿ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ಕರ್ನಾಟಕ ವಿದ್ಯಾವರ್ತಕ ಸಂಘದ ಈ ಬಾರಿ ನಡೆಯುವ ತ್ರೈವಾರ್ಷಿಕ ಚುನಾವಣೆಯಲ್ಲಿ ಮೋಹನ್ ಲಿಂಬಿಕಾಯಿ ಮತ್ತು ಪ್ರಕಾಶ್ ಉಡುಕೇರಿ ರವರ ನೇತೃತ್ವದಲ್ಲಿ ರಚನೆಯಾದ ಪಾಪು ತಂಡದ ಪ್ರತಿಯೊಬ್ಬ ಅಭ್ಯರ್ಥಿಗಳನ್ನು ಕಳಿಸಬೇಕಾಗಿ ಮಾರ್ತಾಂಡಪ್ಪ ಕತ್ತಿರವರು ವಿನಂತಿಸಿಕೊಂಡಿದ್ದಾರೆ ನಮ್ಮ ತಂಡ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತದೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಹಲವಾರು ಕೆಲಸಗಾರಗಳನ್ನು ನಿರ್ವಹಿಸುತ್ತೇವೆ ಎಂದು ಕತ್ತಿರವರು ತಿಳಿಸಿದರು ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ ಡಿಎಸ್ಪಿ ಸರ್ಕಲ್ ಬಿಎಸ್ಎಲ್ ಆಫೀಸ್ ಕೆಸಿ ಪಾರ್ಕ್ ಧಾರವಾಡ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು ಸೊನ್ನೆ ನಾಲ್ಕು ನಾಲ್ಕು ಈ ನಂಬರ್ಗೆ ಸಂಪರ್ಕಿಸಬಹುದು ಎಲ್ಲ ಸದಸ್ಯರಲ್ಲಿ ಸವಿನಯ ಪ್ರಾರ್ಥನೆ ನಾನು ಮಾರ್ತಂಡಪ್ಪ ಕತ್ತಿ ಸಹ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ ಇದೇ ಇಪ್ಪತ್ತೈದರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ನಡೆಯಲಿದೆ ಶ್ರೀ ಮೋಹನ್ ಲಿಂಬಿಕಾಯಿ ಹಾಗೂ ಪ್ರಕಾಶ್ ಬಿಕೇರಿ ನೇತೃತ್ವದಲ್ಲಿ ಪಾಪು ಅಭಿಮಾನಿಗಳ ಬಣವನ್ನು ಕಟ್ಟಿಕೊಂಡು ಹದಿನೈದು ಸ್ಥಾನಗಳಿಗೂ ಕೂಡ ನಾವು ಸ್ಪರ್ಧೆಯನ್ನ ಮಾಡಿದ್ದೇವೆ ಅಧ್ಯಕ್ಷ ಸ್ಥಾನಕ್ಕೆ ಶಿಕ್ಷಣ ಕ್ಷೇತ್ರ ಮತ್ತು ಸಾಂಸ್ಕೃತಿಕ ವಲಯದ ನೇತಾರರಾದಂತ ಶ್ರೀ ಮೋಹನ್ ಲಿಂಬಿಕಾಯಿ ಅವರು ಸ್ಪರ್ಧೆ ಮಾಡಲಿದ್ದಾರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶಿಕ್ಷಣ ಕ್ಷೇತ್ರ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಂತ ಡಾಕ್ಟರ್ ಶರಣಪ್ಪ ಕೊಡ್ಗೆ ಅವರು ಸ್ಪರ್ಧೆಯನ್ನ ಮಾಡಿದರೆ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಹಿರಿಯ ಪತ್ರಕರ್ತರು ವರದಿಗಾರರು ಸಂಯುಕ್ತ ಕರ್ನಾಟಕ ಪತ್ರಿಕೆ ಸಂಪಾದಕರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದಂತ ಮನೋಜ್ ಪಾಟೀಲ್ ಸ್ಪರ್ಧೆಯನ್ನ ಮಾಡಿರುತ್ತಾರೆ ಹಾಗೆ ಕೋಶಾಧ್ಯಕ್ಷ ಸ್ಥಾನಕ್ಕೆ ಆರ್ಥಿಕ ತಜ್ಞರಾಗಿ ಸಹಕಾರಿ ಇಲಾಖೆಯ ನಿಪುಣರಾಗಿ ಶಿಸ್ತನ್ನ ಒಂದು ಕಟ್ಟಿಕೊಂಡು ಆರ್ಥಿಕ ನೀತಿಯನ್ನ ತರಲಿಕ್ಕೆ ಈರಣ್ಣ ಎಳಲಿ ಅವರು ಸ್ಪರ್ಧೆ ಮಾಡಿದರೆ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಹಿರಿಯ ನ್ಯಾಯವಾದಿಗಳು ಈಗಾಗಲೇ ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನ ಮೂರು ವರ್ಷದ ಅವಧಿಯಲ್ಲಿ ಉತ್ತಮ ಸೇವೆಯನ್ನ ಸಲ್ಲಿಸಿದಂತ ಪ್ರಕಾಶ್ ಉಡಿಕೇರಿ ಅವರು ನಂತರದ ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ನಾನು ಮಾರ್ತಂಡಪ್ಪ ಕತ್ತಿ ಸಾಹಿತ್ಯ ಕ್ಷೇತ್ರ ಇರ್ಬೋದು ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು ಮತ್ತು ಸಂಗೀತ ಕಲೆಯ ಸಂಘಟಕರಾಗಿ ಕೂಡ ನಾನು ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ನಾನು ಸ್ಪರ್ಧೆಯನ್ನ ಮಾಡಿದ್ದೇನೆ ಅಲ್ಲದೆಯೇ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಜೇಸಸ್ ಕಾಲೇಜಿನ ಸಸ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಸಾಂಸ್ಕೃತಿಕ ವಲಯದ ಸಂಘಟಕರು ವಿ ಸಿ ಹೈರ್ ಸಂಘ ಅವರ ಮಗಳಾದಂತಹ ಡಾಕ್ಟರ್ ರತ್ನ ಹೈರ್ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ ಮತ್ತು ಎಸ್ ಸಿ ಎಸ್ ಟಿ ಮೀಸಲಾತಿ ಕ್ಷೇತ್ರಕ್ಕೆ ಡಾಕ್ಟರ್ ವಿಶ್ವನಾಥ್ ಚಿಂತಾಮಣಿ ಜರ್ನಾಲಿಸಂ ಮುಗಿಸಿಕೊಂಡು ಜರ್ನಾಲಿಸಂ ವಿಭಾಗದ ಪ್ರಾಧ್ಯಾಪಕರಾಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ ಕನ್ನಡಪ್ರಭ ಪತ್ರಿಕೆಯ ವರದಿಗಾರರಿಗೂ ಕೂಡ ಸೇವೆಯನ್ನು ಸಲ್ಲಿಸಿದಂತವರು ಸ್ಪರ್ಧೆ ಮಾಡಿರ್ತಾರೆ ಇನ್ನ ನಂತರದ ಏಳು ಕಾರ್ಯಕಾರಿ ಸಮಿತಿ ಸ್ಥಾನದ ಸ್ಥಾನಕ್ಕೆ ಶಿಕ್ಷಣ ಕ್ಷೇತ್ರ ಇರಬಹುದು ಸಾಂಸ್ಕೃತಿಕ ಇರಬಹುದು ಮತ್ತು ವಿಶೇಷವಾಗಿ ಸಾಹಿತ್ಯ ಮತ್ತು ಇತರ ಕ್ಷೇತ್ರಗಳಲ್ಲಿ ಸಂಘಟನೆಯನ್ನ ಮಾಡಿದಂತಹ ಮತ್ತು ಸುವರ್ಣ ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇರುವಂತಹ ವಿಶ್ವನಾಥ್ ಅಮರ್ ಅವರು ಅದೇ ರೀತಿಯಾಗಿ ನಿವೃತ್ತ ಪ್ರಾಧ್ಯಾಪಕರಾದಂತಹ ಪ್ರೊಫೆಸರ್ ಹರ್ಷ ಡಂಬಳ ಅವರು ಹಾಗೂ ರಂಗಭೂಮಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಕಲಾ ಸಂಗಮ ಕಟ್ಟಿಕೊಂಡು ಮುನ್ನಡೆಸಿಕೊಂಡು ಹೋಗ್ತಾ ಇರುವಂತಹ ಪ್ರಭು ಹಂಚನಾಳ್ ಅವರು ಹಾಗೆ ನಿವೃತ್ತ ಶಿಕ್ಷಕರು ರಂಗ ನಟರು ಆದಂತ ತಾನಪ್ಪಗೌಡರ್ ಎಸ್ ಎಂ ಮತ್ತು ವಿಶೇಷವಾಗಿ ಜಾನಪದ ಕಲಾವಿದರಾದಂತಹ ಪ್ರಭು ಕುಂದರಿಗೆ ಅವರು ಮತ್ತು ನ್ಯಾಯವಾದಿಗಳು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತ ಸಂತೋಷ್ ಪಟ್ಟಣ ಶೆಟ್ಟಿಯವರು ರಂಗನಟ ಮತ್ತು ಸೌದತ್ತಿಯಲ್ಲಿ ತಮ್ಮದೇ ಆದ ರೀತಿಯೊಳಗ ಸಂಸ್ಥೆಯನ್ನು ಕಟ್ಟಿಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂತ ಆನಂದ ಎಣಿಗೆ ಹೀಗೆ ಏಳು ಸ್ಥಾನಗಳಿಗೂ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿ ವಿದ್ಯಾವರ್ಧಕ ಸಂಘದ ದೇಹೋದ್ದೇಶಗಳಿಗೆ ಪೂರಕವಾದಂತಹ ಒಂದು ತಂಡವನ್ನ ಪಾಪ ಅಭಿಮಾನಿಗಳ ಬಳಗ ಕಟ್ಟಿದೆ ಈ ಎಲ್ಲ ಸದಸ್ಯರ ಹೆಸರನ್ನ ನೀವು ಕೇಳಿದ್ರೆ ಆ ಎಲ್ಲ ಸದಸ್ಯರು ಕೂಡ ತಮ್ಮದೇ ಆದ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತವರು ಮತ್ತು ವಿದ್ಯಾವರ್ಧಕ ಸಂಘದ ದೇಹೋದ್ದೇಶಗಳಿಗೆ ಎಲ್ಲಾ ಕ್ಷೇತ್ರಗಳಿಂದ ಕ್ರೋಡೀಕರಣ ಮಾಡಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಒಂದು ಉತ್ತಮ ವಾತಾವರಣವನ್ನು ಎಲ್ಲ ಮತದಾರರು ನಮ್ಮ ತಂಡಕ್ಕೆ ಮತವನ್ನ ನೀಡಿ ಗೆಲ್ಲಿಸಿ ತರಬೇಕು ಮತ್ತು ಸ ಮುಂದಿನ ಅವಧಿಗೆ ಉತ್ತಮ ರೀತಿಯ ಕೆಲಸವನ್ನ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಎಲ್ಲ ಮತದಾರರಲ್ಲಿ ನಾನು ಮತ್ತೊಮ್ಮೆ ಕಳಕಳೀಯವಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ